ಲವ್ ಯು ಮುದ್ದು ಇದು ನೈಜ ಆಧಾರಿತ ಲವ್ ಸ್ಟೋರಿ ಸಿನಿಮಾ. ಹೌದು, ಸಿದ್ದು ಮೂಲಿಮನಿ ಮತ್ತು ಹೊಸ ಪರಿಚಯ ರೇಷ್ಮಾ ಅವರು ಜೋಡಿಯಾಗಿ ಕಾಣಿಸಿಕೊಂಡಿರುವಂತಹ ಒಂದು ಒಳ್ಳೆಯ ಲವ್ ಸ್ಟೋರಿ ಸಿನಿಮಾ ಅಂತ ಹೇಳ್ಬೋದು. ಸೊ ಈ ಸಿನಿಮಾದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ತಿಳಿಯೋಣ ಬನ್ನಿ, ಹೇಗಿದೆ ಮೂವಿ ಅಂತ. ಈ ಚಿತ್ರವು ಮಹಾರಾಷ್ಟ್ರದ ಒಂದು ಜೋಡಿಯ ಕಥೆಯಾಗಿದ್ದು, ನಾಯಕನಾಗಿ ಸಿದ್ದು ಮೂಲಿಮನಿ ಕರ್ಣ ಆಗಿ ಕಾಣಿಸಿಕೊಂಡರೆ, ನಾಯಕಿ ರೇಷ್ಮಾ ಅವರು ಸುಮತಿಯಾಗಿ ಕಾಣಿಸಿಕೊಂಡಿದ್ದಾರೆ. ಸಿನಿಮಾ ಶುರುವಾಗಿದ್ದಾಗಿಂದನೂ ಸಿನಿಮಾ ಒಳ್ಳೆಯ ಕಾಮಿಡಿಯಿಂದ ಸಾಗುತ್ತಾನೆ ಇರುತ್ತೆ. ಹೌದು, ಸಿನಿಮಾದ ಕೆಲವು ಕ್ಷಣಗಳ ನಂತರ ಒಂದು ಪಾತ್ರದಿಂದ ಕಾಮಿಡಿ ಚೆನ್ನಾಗಿ ವರ್ಕ್ ಆಗಿದೆ ಈ ಸಿನಿಮಾದ ಫಸ್ಟ್ ಹಾಫ್ ಅಲ್ಲಿ. ಸೊ ನಾಯಕ ಕರ್ಣ ಬೇರೆ ಊರಿಗೆ ಜರ್ನಿ ಮಾಡುವಾಗ ಆ ಊರಿನಲ್ಲಿ ನಮ್ಮ ನಾಯಕಿಯ ಪರಿಚಯವಾಗುತ್ತೆ. ಆ ಪರಿಚಯವು ಏನೆಲ್ಲ ಸಂದರ್ಭ ಮತ್ತು ಸನ್ನಿವೇಶಗಳನ್ನ ತರುತ್ತೆ ಅಂತ ನೀವು ಸಿನಿಮಾ ಮಂದಿರಕ್ಕೆ ಹೋಗಿ ಈ ಚಿತ್ರವನ್ನು ನೋಡಬೇಕು. ಅಲ್ಲಿಂದ ಇವರಿಬ್ಬರ ನಡುವೆ ಪ್ರೀತಿ ಶುರುವಾಗುತ್ತೆ ಅಂತಾನೆ ಹೇಳಬೇಕು. ಈ ಸಿನಿಮಾದಲ್ಲಿ ಪ್ರೀತಿಯ ಮೌಲ್ಯ ಮತ್ತು ಅದರ ಬೆಲೆಯ ಬಗ್ಗೆ ಚೆನ್ನಾಗಿ ಹೇಳಿದ್ದಾರೆ. ಹೌದು, ಇನ್ನು ನಮ್ಮ ನಾಯಕನ ಅಪ್ಪನ ಪಾತ್ರದಲ್ಲಿ ರಾಜೇಶ್ ನಟರಂಗ್ ಅವರು ಚೆನ್ನಾಗಿ ಅಭಿನಯಿಸಿದ್ದಾರೆ. ಇನ್ನು ಈ ಸಿನಿಮಾದಲ್ಲೂ ಕಾಮಿಡಿಗೆ ಮತ್ತೊಂದು ಪರ್ಫೆಕ್ಟ್ ಟೈಮಿಂಗ್ ಅಂತ ಕೊಟ್ಟಿದ್ದು ತಬಲಾ ನಾಣಿಯವರು. ಇವರು ಸ್ಕ್ರೀನ್ ಮೇಲೆ ಬಂದಾಗಂತೂ ಮುಖದ ಮೇಲೆ ನಗು ಬರೋದಂತೂ ಪಕ್ಕಾ. ಈ ಸಿನಿಮಾದಲ್ಲಿ ಬರುವ ಎಲ್ಲ ಪಾತ್ರಗಳಿಗೂ ಅವರದ್ದೇ ಆದ ಲವ್ ಸ್ಟೋರಿಗಳನ್ನ ಸೆಳೆದಿದ್ದಾರೆ ಚಿತ್ರದ ನಿರ್ದೇಶಕರು. ಇನ್ನು ಈ ಸಿನಿಮಾದ ಇಂಟರ್ವಲ್ ಪಾಯಿಂಟ್ ಅಲ್ಲಿ ನಿಮ್ಮ ಹಾರ್ಟ್ ಬ್ರೇಕ್ ಆಗೋದಂತೂ ಪಕ್ಕಾ ಅಂತ ಹೇಳಬಹುದು. ಆ ಇಂಟರ್ವಲ್ ಅಲ್ಲಿ ಸಸ್ಪೆನ್ಸ್ ಇಟ್ಟಿದ್ದರಿಂದ ಇಂಟರ್ವಲ್ ಆದ ನಂತರ ಸೆಕೆಂಡ್ ಹಾಫ್ ಶುರುವಿನಲ್ಲಿ ಏನಕ್ಕೆ ಆ ಘಟನೆ ನಡೆಯಿತು ಎಂದು ಸಖತ್ತಾಗಿ ತೋರಿಸಿದ್ದಾರೆ ನಿರ್ದೇಶಕರು. ಇದು ಒಂದು ನೈಜ ಆಧಾರಿತ ಲವ್ ಸ್ಟೋರಿ ಆಗಿರುವುದರಿಂದ ಸೆಕೆಂಡ್ ಹಾಫ್ ಅಲ್ಲಿ ತುಂಬಾನೇ ಆ ನಿಜವಾದ ಘಟನೆಯನ್ನ ಅದ್ಭುತವಾಗಿ ತೋರಿಸಿದ್ದಾರೆ ನಿರ್ದೇಶಕರು. ಹಾಗೂ ನಾಯಕ ಮತ್ತು ನಾಯಕಿಯೂ ಸಹ ಸೆಕೆಂಡ್ ಹಾಫ್ನಲ್ಲಂತೂ ಅವರ ಅದ್ಭುತ ಪರ್ಫಾರ್ಮೆನ್ಸ್ ಅನ್ನ ನಾವು ತೆರೆಯ ಮೇಲೆ ನೋಡಬಹುದು. ಇನ್ನು ಈ ಸಿನಿಮಾದಲ್ಲಿ ಒಂದಿಷ್ಟು ಹಾಡುಗಳು ಸ್ವಲ್ಪ ನಿಮಗೆ ಡಿಸ್ಟರ್ಬ್ ಮಾಡಬಹುದು. ಆದರೆ ಇನ್ನು ಕೆಲವು ಹಾಡುಗಳು ನಿಮ್ಮ ಮನಸ್ಸಿಗೆ ತುಂಬಾನೇ ಇಷ್ಟವಾಗುತ್ತವೆ. ಹೌದು, ಲವ್ ಯು ಮುದ್ದು ಸಾಂಗು ಕೂಡ ಚೆನ್ನಾಗಿ ಮೂಡಿ ಬಂದಿದೆ ಹಾಗೂ ಪ್ರೀತಿಯ ಬಗ್ಗೆ ಇರುವಂತಹ ಈ ಸಿನಿಮಾದಲ್ಲಿ ಡೈಲಾಗ್ಸ್ಗಳು ತುಂಬಾನೇ ಚೆನ್ನಾಗಿ ಅರ್ಥಪೂರ್ಣವಾಗಿ ಇದೆ ಅಂತಾನೆ ಹೇಳಬಹುದು. ಫಸ್ಟ್ ಹಾಫ್ ಅಲ್ಲಿ ಕಾಮಿಡಿ ಮತ್ತು ಲವ್ ಸ್ಟೋರಿಯಿಂದ ತುಂಬಿದ್ದು, ಸೆಕೆಂಡ್ ಹಾಫ್ನಲ್ಲಿ ತುಂಬಾನೇ ಎಮೋಷನಲ್ ಫೀಲಿಂಗ್ಸ್ ಇಂದ ಈ ಸಿನಿಮಾದ ಕತೆ ತುಂಬಾನೇ ಚೆನ್ನಾಗಿ ಅದ್ಭುತವಾಗಿಯೇ ತೆಗೆದುಕೊಂಡು ಹೋಗುತ್ತೆ. ಹಾಗೂ ಕ್ಲೈಮ್ಯಾಕ್ಸ್ಗೂ ಮುಂಚೆ ಒಂದು ಒಳ್ಳೆಯ ಟ್ವಿಸ್ಟ್ ಅನ್ನ ಇಟ್ಟಿದ್ದಾರೆ ಈ ಸಿನಿಮಾದಲ್ಲಿ. ಇನ್ನು ಈ ಸಿನಿಮಾದ ಕ್ಲೈಮ್ಯಾಕ್ಸ್ನಲ್ಲಿ ತಂದೆ ಮಗನ ಸಂಬಂಧ ಮತ್ತು ಬಾಂಧವ್ಯದ ಬಗ್ಗೆ ಮತ್ತು ಪ್ರೀತಿಯ ಬಗ್ಗೆ ಹಾಗೂ ತಮ್ಮ ಜೋಡಿಗಳ ಪ್ರೀತಿಯ ಬಗ್ಗೆ ಅದ್ಭುತವಾಗಿ ಹೇಳಿದ್ದಾರೆ ಕ್ಲೈಮ್ಯಾಕ್ಸ್ನಲ್ಲಿ. ಮತ್ತು ಪ್ರೀತಿನ ಯಾವುದೇ ಸಂದರ್ಭದಲ್ಲಾದರೂ ಪ್ರೀತಿನ ಬಿಟ್ಟುಕೊಡಬಾರದು ಎಂದು ಅದ್ಭುತವಾಗಿ ಪ್ರೇಮಿಗಳಿಗೆ ಒಂದು ಒಳ್ಳೆಯ ಸಂದೇಶವನ್ನ ನೀಡಿದ್ದಾರೆ ಲವ್ ಯು ಮುದ್ದು ಸಿನಿಮಾದ ಮೂಲಕ. ಸಿದ್ದು ಮೂಲಿಮನಿಯವರು ಎಮೋಷನಲ್ ಸನ್ನಿವೇಶದಲ್ಲಿ ಅಥವಾ ಸೀನ್ನಲ್ಲಿ ಸ್ವಲ್ಪ ಓವರ್ ಆಗಿ ಎಮೋಷನಲ್ ಆದ್ರು ಅಂತ ಅನ್ನಿಸ್ತು ಸ್ಕ್ರೀನ್ನ ಮೇಲೆ ನೋಡಿದಾಗ. ಇನ್ನು ನಾಯಕಿಯು ತಮ್ಮ ಪಾತ್ರವನ್ನ ತುಂಬಾನೇ ಅಚ್ಚುಕಟ್ಟಾಗಿ ಪರದೆ ಮೇಲೆ ಅಭಿನಯಿಸಿದ್ದಾರೆ ಅಂತಾನೆ ಹೇಳಬಹುದು. ಒಟ್ಟಾರೆ ಈ ಸಿನಿಮಾವು ಈಗಿನ ಜನರೇಷನ್ನ ಲವರ್ಸ್ಗಳಿಗೆ ಅಥವಾ ಲವ್ ಮಾಡುವವರಿಗೆ ಒಂದು ಒಳ್ಳೆಯ ಸಂದೇಶ ಮತ್ತು ಒಳ್ಳೆಯ ಅದ್ಭುತ ಚಿತ್ರವೆಂದು ಹೇಳಬಹುದು. ಒಟ್ಟಾರೆ ಈ ಸಿನಿಮಾವು ತುಂಬಾನೇ ಅದ್ಭುತವಾಗಿಯೇ ಲವ್ ಸ್ಟೋರಿಯನ್ನ ತಂದುಕೊಟ್ಟಿದೆ. ಈ ಸಿನಿಮಾವು ಒಳ್ಳೆಯ ಗುಡ್ ವಾಚಬಲ್ ಸಿನಿಮಾ ಅಂತಾನೆ ಹೇಳ್ಬೋದು. ಈ ಸಿನಿಮಾಗೆ ನನ್ನ ರೇಟಿಂಗ್ ಹತ್ತಕ್ಕೆ ಎಂಟು ಅಂತಾನೆ ಹೇಳುತ್ತೇನೆ. ಸೊ ನೀವು ನಿಮ್ಮ ಹುಡುಗಿಗೆ ಅಥವಾ ನಿಮ್ಮ ಹುಡುಗನಿಗೆ ಒಂದು ಬಾರಿಯಾದರೂ ಈ ಚಿತ್ರವನ್ನ ಚಿತ್ರಮಂದಿರದಲ್ಲಿ ಕರೆದುಕೊಂಡು ವೀಕ್ಷಿಸಿ ಅಂತ ಹೇಳುವೆ. ಸೊ ಇದಿಷ್ಟು ಲವ್ ಯು ಮುದ್ದು ಸಿನಿಮಾದ ರಿವ್ಯೂ ಆಗಿತ್ತು. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ.